ಚಾರ್ಟಬಲ್ ಟ್ರಸ್ಟ್ ನ ಅಧ್ಯಕ್ಷರಾದಂತಹ ಶ್ರೀಯಿತ ಮುನಿಸ್ಸರ್ ಅವರು ನಮ್ಮ ತೊಂಡಳ್ಳಿ ಗ್ರಾಮದಲ್ಲಿ ವಿಶೇಷ ಚೇತನರು ಮತ್ತೆ ವೃದ್ಧರು ಮತ್ತೆ ನಿರಾಶ್ರಿತರು ಏನಿರ್ತಾರೋ ಅಂತವ್ರಿಗೆ ಒದಿಕೆ ಮತ್ತು ಹಾಸಿಗೆಗಳನ್ನ ಕೊಡ್ತಕ್ಕಂತ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದೀವಿ ಈ ಕಾರ್ಯಕ್ರಮಕ್ಕೆ ನಮ್ಮ ಪ್ರಗತಿ ಚಾಟ್ಬಲ್ ಟ್ರಸ್ಟ್ ನ ಅಧ್ಯಕ್ಷರಾದಂತಹ ಶ್ರೀಯಿತಾ ಮುನೀಸ್ಸರ್ ಅವರು ಆಗಮಿಸಿದ್ದಾರೆ ಅವ್ರಿಗೆ ನಮ್ಮ ಗ್ರಾಮಸ್ಥರ ಮುಖಾಂತರ ಸ್ವಾಗತವನ್ನ ಕೋರ್ತಾ ಇದ್ದೀನಿ

ರಾಜ್ಯದಲ್ಲಿ ಸುಮಾರು ಏಳು ಜಿಲ್ಲೆಗಳಲ್ಲಿ ಕೆಲಸ ಮಾಡುವಂತದ್ರಲ್ಲಿ ಹೆಚ್ಚಿನದಾಗಿ ಸರ್ಕಾರಿ ಶಾಲೆಗಳು ಮತ್ತೆ ವಿಶೇಷ ಕ್ಷೇತ್ರದ ಬಗ್ಗೆ ಕಾರ್ಯಕ್ರಮಗಳನ್ನು ಮಾಡ್ತಾ ಇತ್ತು ಆದ್ರೆ ಇವತ್ತು ಇದೊಂದು ವಿನೂತನವಾದಂತ ಕಾರ್ಯಕ್ರಮ ಯಾಕೆ ಅಂತಂದ್ರೆ ಇವತ್ತು ಎಷ್ಟೋ ಜನ ಹಣ ಇರ್ತದೆ ಅವರು ಸ್ಥಿತಿವಂತರಾಗಿರ್ತಾರೆ ಬಡವರ ಪರಿಸ್ಥಿತಿಗೆ ಇವತ್ತು ಚಳಿಗಾಲ ಪ್ರಾರಂಭ ಆಗ್ತಾ ಇದೆ ಎಷ್ಟೋ ಜನಕ್ಕೆ ನೆಲದಲ್ಲಿ ಮಲಗಬೇಕು ಅಂತಂದ್ರೆ ಚಾಪೆ ಇರಲ್ಲ ದಿಂಬಿರಲ್ಲ ಒದಿಕೆ ಇರಲ್ಲ ಈ ತರದನ್ನ ಮನಗಂಡು ನಮ್ಮ ಸಮಸ್ಯೆ ಕಡೆಯಿಂದ ನಮ್ಮ ಕೈಯಲ್ಲಿ ಏನ್ ಸಹಾಯ ಆಗುತ್ತೋ ಅದನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಮೊದಲನೇದಾಗಿ ನಿನ್ನೆ ನಮ್ಮ ಕಾಂತರಾಜ ಸರ್ಕಲ್ ಅಲ್ಲಿ ಇರ್ತಕ್ಕಂಥ ಬುದ್ಧಿಮಾಂದ ಮಕ್ಕಳ ಶಾಲೆಗೆ ಐವತ್ತು ಹಾಸಿಗೆಗಳನ್ನ ಕಳಿಸ್ಕೊಟ್ರು ಉಳಿದಂತ ಒಂದು ಇಪ್ಪತ್ತು ಹಾಸಿಗೆಗಳಿತ್ತು ಅದನ್ನ ನಿಮ್ಮ ಹಳ್ಳಿಯಲ್ಲೇ ಯಾರಾದ್ರೂ ಆ ತರದವ್ರು ಇರೋಂಥವ್ರಿಗೆ ಒಂದು ಇಪ್ಪತ್ತು ಜನಕ್ಕೆ ಆಯ್ಕೆ ಮಾಡಿ ಒಂದು ಮೂವತ್ತು ಜನಕ್ಕೆ ಒದಿಕೆಗಳನ್ನು ಕೊಡೋಣ ಅನ್ನೋಂಥದ್ದನ್ನ ನಮ್ಮ ಅಧ್ಯಕ್ಷರು ತಿಳಿಸಿದ ತಕ್ಷಣ ನಾವು ಗ್ರಾಮಸ್ಥರಲ್ಲಿ ನಮ್ಮ ರವಿ ಅಣ್ಣ ಮತ್ತೆ ರವಿ ಅಣ್ಣ ಇನ್ನು ಕೆಲವರ ಹತ್ರ ಕೂತ್ಕೊಂಡು ಒಂದು ಪಟ್ಟಿ ಮಾಡಿದ್ವಿ ಆ ಪಟ್ಟಿ ಮಾಡಿದಾಗ ಹಾಸಿಗೆ ಯಾರ ಬೆಡ್ ಶೀಟ್ ಯಾರಕ್ ಕೊಟ್ರೆ ಸರ್ ಹೋಗುತ್ತೆ ಅಂತ ಒಂದು ಪಟ್ಟಿ ಮಾಡಿ ಆ ಪಟ್ಟಿ ಪ್ರಕಾರ ಇವತ್ತು ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ ನಮ್ಮ ಅಧ್ಯಕ್ಷರ ಮುಖಾಂತರ ಇವತ್ತು ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ವ್ಯವಸ್ಥೆ ಮಾಡಿದ್ವಿ ನಾರಾಯಣಪ್ಪ మునేశా మునేశ్వర్ ఉన్నవాళ్ళు పేద ఇట్లా లేపులు దిండ్లు ఇచ్చి మాకు సాయం చేసిండారు ఏమనిపిస్తుంది ఏమనిపిస్తుంది అయ్యే సాయం చేసిండారు అది వాళ్ళకి ఏం చెప్పేది అనుకుంటారు ఏం చెప్పాలనుకుంటారు వాళ్ళకి మాకు సాయం చేసింది చెప్పాలా చెప్తాం సాయం చేసిరు కదా మీకే వాళ్ళకి ఏం చెప్పేది అనిపిస్తుంది దేవుడు మంచిది చేయని స్వామి వాళ్ళకి వాళ్ళు డిజికి

అంతరికి చూపించి ముందుగా దాన్ని పర్ఫెక్ట్గా చేస్తారు కానీ ఓల్ అని తక్కువ నిజంగా ఈ బిడ్డలో ఏ కొండలో కానీ ఆరామ్గా ఉండాలి మంచి పూర్తిగా కోరుకుంటూ వినే సార్కి మా అభిమానులు తెలియజేస్తారు థ్యాంక్ యూ